ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಹಗಲು ದರೋಡೆ ಮಾಡ್ತಾನೆ ಇದ್ದಾರೆ. ಎಲ್ಲ ರೀತಿಯಲ್ಲೂ ನೇರವಾಗಿ ಒಂದು ಸರ್ಕಾರದಲ್ಲಿ ಕಾಂಟ್ರಾಕ್ಟು, ಗುತ್ತಿಗೆ, ಪೇಮೆಂಟ್ ಕೊಡೋದ್ರಲ್ಲಿ ಮತ್ತು ಲೈಸೆನ್ಸ್ ಕೊಡೋದ್ರಲ್ಲಿ ಹಣ ಮಾಡೋದು ಒಂದು ಭಾಗ, ಇನ್ನೊಂದು ನೇರವಾಗಿ ಜನರ ಜೇಬಿನಿಂದನೇ ಲೂಟಿ ಮಾಡುವಂಥದ್ದು. ಇವತ್ತು ಈ ಒಂದು ಹಗರಣ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಏನು ಒಂದು ಅಭಿವೃದ್ಧಿ ಪ್ರಾಧಿಕಾರ ನಿಗಮದ ಒಂದು ಹಗರಣ, ಅದು ಬಯಲಿಗೆ ಹೆಂಗೆ ಬಂತು? ಒಬ್ಬ ಸರ್ಕಾರಿ ಅಧಿಕಾರಿ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಾಗ ಅವರ ಒಂದು ಡೆತ್ ನೋಟಲ್ಲಿ ತಿಳಿಸಿರೋ ಕಾರಣ ಇವೆಲ್ಲ ಹಗ ಇದು ಬಯಲಾಗುವಂಥದ್ದಾಯಿತು ಅಥವಾ ಈ ಸುದ್ದಿ ಆಗುವಂಥದ್ದಾಯಿತು. ಕಾಂಗ್ರೆಸ್ ಸರ್ಕಾರ ಇದನ್ನು ಮುಚ್ಚಾಕುವಂಥ ಪ್ರಯತ್ನವನ್ನು ಮಾಡ್ತಾನೆ ಬಂತು. ಯಾರ ಮೇಲೆ ಎಫ್ ಐ ಆರ್ ಅನ್ನು ಮಾಡಬೇಕಿತ್ತು, ನಾಗೇಂದ್ರ ಮೇಲೆ ಎಫ್ ಐ ಆರ್ ಅನ್ನು ಮಾಡಬೇಕಿತ್ತು, ಅವ್ರ ಮೇಲೆ ಎಫ್ ಐ ಆರ್ ಮಾಡಲಿಲ್ಲ. ಸಂಬಂಧಪಟ್ಟ ಆ ನಿಗಮದ ಅಧ್ಯಕ್ಷರ ಮೇಲೆ ಮಾಡಬೇಕಿತ್ತು, ಮಾಡಲಿಲ್ಲ. ಈ ರೀತಿ ಜವಾಬ್ದಾರಿಯಿಂದ ಕಾನೂನನ್ನ ಜಾರಿಗೆ ಮತ್ತು ಕಾನೂನನ್ನ ಕ್ರಮ ವಹಿಸುವಂಥ ಕೆಲಸದಲ್ಲಿ ಯಾವಾಗಲೂ ತಡೆ ಹಿಡಿಯುವಂಥ ಕೆಲಸಗಳನ್ನು ಕಾಂಗ್ರೆಸ್ ಸರ್ಕಾರ, ವಿಶೇಷವಾಗಿ ಮುಖ್ಯಮಂತ್ರಿಗಳು, ಇಡೀ ಉಪಮುಖ್ಯಮಂತ್ರಿಗಳು, ಇಡೀ ಸರ್ಕಾರ ಬಂಡತನ ಬಂಡತನ ಮತ್ತು ನ್ಯಾಯಕ್ಕೆ ತದ್ವಿರುದ್ಧವಾಗಿ ನಿಂತಂಥ ಒಂದು ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಈಗ ಮುಂದುವರೆದ ಭಾಗವಾಗಿ ಏನೊಂದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ತನಿಖೆ ನಡೀತಿರೋದು ಕಾರಣವಾಗಿ ಮತ್ತು ಸಿ ಬಿ ಐನು ತನಿಖೆ ಮಾಡ್ತಿರುವಂಥ ಕಾರಣದಲ್ಲಿ ಇವರೇನು ಇವರನ್ನು ರಾಜ್ಯ ಮಟ್ಟದಲ್ಲಿ ತನಿಖೆಯನ್ನು ಮಾಡ್ಕೊಂಡು ಕೂತಿದ್ದಾರೆ. ಇವೆಲ್ಲವನ್ನು ನೋಡಿದಾಗ ಮುಂದುವರೆದು ತನಿಖೆ ನಡೆದು ನಡೆದು ಆಗ ಭಾಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಾಗಿದ್ದ ವಿಚಾರ ಏನು, ವಾಲ್ಮೀಕಿ ನಿಗಮದ ಹಣವನ್ನು ನೇರವಾಗಿ ಲೋಕಸಭಾ ಚುನಾವಣೆಯಲ್ಲಿ ಹಣ ಬಳಕೆಯಾಗಿದೆ, ತೆಲಂಗಾಣ ಎಲೆಕ್ಷನ್ಗೆ ಬಳಕೆಯಾಗಿದೆ, ತೆಲಂಗಾಣಕ್ಕೆ ಬಳಕೆಯಾಗಿದೆ ಮತ್ತು ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಹಣ ಬಳಕೆಯಾಗಿದೆ ಅನ್ನೋಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಅದನ್ನು ತೆಳ್ಳಿ ಹಾಕುವಂಥ ಪ್ರಯತ್ನ, ತೆಳ್ಳಾಕ್ತಿದ್ರು, ಏ ಇಲ್ಲ ಇಲ್ಲ ನಾವು ಮಾಡಿಲ್ಲ, ಆಗಿಲ್ಲ, ಈಗಿಲ್ಲ ಅಂತ. ಮತ್ತು ಕಡೆಗೆ ಏನು ಸದನದಲ್ಲೇ ಮುಖ್ಯಮಂತ್ರಿಗಳು ಒಪ್ಕೊಂಡ್ರು, ಇಲ್ಲ ನೂರ ಮೂವತ್ತೇಳು ಕೋಟಿ ಆಗಿಲ್ಲ, ಬರೀ ಎಂಬತ್ತೇಳು ಕೋಟಿ ಮಾತ್ರ ಅವ್ಯವಹಾರ ಆಗಿದೆ ಅನ್ನುವಂಥದ್ದನ್ನ, ಇನ್ನು ಮಿಕ್ಕಿದ ರಿಕವರಿ ಆಗಿದೆ, ಎಂಬತ್ತೇಳು ಕೋಟಿ ಮಾತ್ರ ಆಗಿದೆ ಅನ್ನುವಂಥದ್ದನ್ನ ಅವರೇ ಸ್ವಂತವಾಗಿ ಸ್ವತಃ ಸ್ವತಃ ಒಪ್ಕೊಂಡ್ರು, ಒಪ್ಕೊಂಡು ಹೇಳಿಕೆಯನ್ನು ಕೊಟ್ಟರು. ಈಗ ಇವೆಲ್ಲ ಮುಂದುವರೆದು ಇ ಡಿಯವರು ಮುಂದೆ ತನಿಖೆನ ಮುಂದುವರಿಸಿ ಈಗೇನು ಬಳ್ಳಾರಿಯ ನಾಲ್ಕು ಜನ ಶಾಸಕರ ಮನೆಯಲ್ಲಿ ಇವತ್ತೇನು ಸರ್ಚ್ ಆಗ್ತಿರುವಂಥದ್ದು, ತನಿಖೆ ಆಗ್ತಿರುವಂಥದ್ದು ಮತ್ತು ಲೋಕಸಭಾ ಸದಸ್ಯರು ತುಕಾರಾಮ್ ಅವರ ಎಲೆಕ್ಷನ್ಗೆನೆ ಲೋಕಸಭಾ ಚುನಾವಣೆಗೆ ಬಳಕೆ ಆಗಿದೆ ಅನ್ನುವಂಥ ಸುದ್ದಿ ಆಗ್ತಿತ್ತು, ಆಪಾದನೆ ಇತ್ತು. ಈಗ ಅದನ್ನು ಸತ್ಯವಾಗ್ತಿದೆ. ಮತ್ತು ಗಣೇಶು ಕಂಪ್ಲಿ ಗಣೇಶ್ ಅವ್ರ ಮನೆ, ಮತ್ತು ಕೂಡ್ಲಿಗಿ ಶ್ರೀನಿವಾಸ್ ಅವ್ರ ಮನೆ, ಬ ಬಳ್ಳಾರಿಯ ಶಾಸಕರಾದಂಥ ಭರತ್ ರೆಡ್ಡಿ ಅವರ ಮನೆ, ಮತ್ತು ಇನ್ನಿತರ ಬೇರೆ ಬೇರೆ ವ್ಯಕ್ತಿಗಳು ಮನೆಗಳಲ್ಲೆಲ್ಲ ಇವಾಗ ತನಿಖೆ ಆಗ್ತಿರೋದು ಎಂಟು ಮನೆಯಲ್ಲಿ ಆಗ್ತಿದೆ. ಒಟ್ನ ಒಟ್ಟಾರೆ ಸತ್ಯ ಹೊರಗೆ ಬರಬೇಕು. ಕಾಂಗ್ರೆಸ್ಸು ಎಲ್ಲ ರೂಪದಲ್ಲೂ ಹಣ ಮಾಡುವಂಥದ್ದು, ಯಾವುದೇ ಲೇಔಟ್ ಅಪ್ರೂವ್ ಮಾಡಲಿಕ್ಕೂ ನೇರವಾಗಿ ಜನರ ಹತ್ರ ದುಡ್ಡು ಮಾಡೋದು, ಎಲ್ಲ ಅರ್ಬನ್ ಅಥಾರಿಟಿಗಳಲ್ಲಿ ನೇರವಾಗಿ ದುಡ್ಡು ಮಾಡುವಂಥದ್ದು, ಮತ್ತು ಈ ಎಲ್ಲ ಪ್ರಾಧಿಕಾರದಲ್ಲಿ ದುಡ್ಡು ಮಾಡುವಂಥದ್ದು, ಗುತ್ತಿಗೆದಾರರಿಗೆ ಪೇಮೆಂಟ್ ಮಾಡೋದ್ರಲ್ಲಿ ದುಡ್ಡು ಮಾಡುವಂಥದ್ದು, ಎಲ್ಲಿ ಕಂಡಲ್ಲೆಲ್ಲ ಈಗ solid waste management user fee ಮೂಲಕ ನೇರವಾಗಿ ಜನರ ಹತ್ರ ದುಡ್ಡು ಮಾಡ್ತಿರೋದು. ಈಗ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ನೇರವಾಗಿ ಜೇಬ್ ಜನರ ಜೇಬಿಗೆ ಕೈ ಹಾಕ್ತಿದ್ದಾರೆ. ನಿಗಮಗಳನ್ನೂ ಬಿಡ್ತಿಲ್ಲ, ಪ್ರಾಧಿಕಾರಗಳನ್ನೂ ಬಿಡ್ತಿಲ್ಲ, ಎಸ್ಕಾಮ್ಗಳು ಕಾರ್ಪೊರೇಟೈಸ್ ಆಗಿರುವಂಥ ಎಸ್ಕಾಮ್ಗಳನ್ನೂ ಬಿಡ್ತಿಲ್ಲ, ಬೆಸ್ಕಾಮ್ಗಳನ್ನೂ ಬಿಡಲ್ಲ. ಸೊ ಈ ರೀತಿ ಎಲ್ಲ ಕಡೆನೂ ಭ್ರಷ್ಟಾಚಾರ ತಾಂಡವಾಡುತ್ತಿದೆ.
ಸರ್, ಈ ವಿಚಾರದಲ್ಲಿ ಸರ್, ಅಂದ್ರೆ ಯಾರ್ದು ಕೂಡ ತಪ್ಪಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಅಂದ್ರೆ ಸ್ಪಷ್ಟವಾಗಿ ಇಷ್ಟು ಜನ ಮನೆ ಮೇಲೆ ಸುಮ್ ಸುಮ್ನೆ ದಾಳಿ ಮಾಡಿದಾರ ಹೇಗೆ? ಯಾಕಂದ್ರೆ ಇದು ಕಾಂಗ್ರೆಸ್ನವರು ಇದೊಂದು ಷಡ್ಯಂತ್ರ ಅನ್ನೋಂಥ ಮಾತನ್ನ ಹೇಳ್ತಿದ್ದಾರೆ, ದುರ್ಬಳಕೆ ಮಾಡ್ಕೋತಿದ್ದಾರೆ ಅನ್ನೋಂಥ ಮಾತನ್ನ ಹೇಳ್ತಿದ್ದಾರೆ.
ನೋಡಿ, ಸ್ವತಃ ಮುಖ್ಯಮಂತ್ರಿಗಳೇ ಸದನದಲ್ಲಿ ಒಪ್ಕೊಂಡಿದ್ದಾರೆ, ಎಂಬತ್ತೇಳು ಕೋಟಿ ಅವ್ಯವಹಾರ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಹಣ ಅನ್ನ ತಗೊಳ್ಳೋಂಥದ್ದಾಗಿದೆ, ಹಸ್ತಾಂತರ ಮಾಡ್ಕೊಳ್ಳೋಂಥದ್ದಾಗಿದೆ, ಗುಳುಂ ಮಾಡ್ಕೊಂಡಿದ್ದೀವಿ ಅಂತ ಅವರೇ ಒಪ್ಕೊಂಡಿದ್ದಾರೆ. ಗುಳುಂ ಆಗಿದೆ, ಹಸ್ತಾಂತರ ಆಗಿದೆ, ಸಂಪೂರ್ಣವಾಗಿ ಹಣ ಟ್ರಾನ್ಸ್ಫರ್ ಆಗಿದೆ ಅನ್ನೋಂಥದ್ದು ಎಂಬತ್ತೇಳು ಕೋಟಿ ಇನ್ನು ಮಿಕ್ಕಿದ್ನ ರಿಕವರ್ ಮಾಡಿದ್ದೀವಿ ಅಂತ ಹೇಳ್ಕೊಂಡ್ರು ಅವರು. ಎಂಬತ್ತೇಳು ಕೋಟಿ ನೇರವಾಗಿ ಹಣ ದುರ್ಬಳಕೆ ಆಗಿದೆ, ಹಣ ಕಾಣ್ತಿಲ್ಲ, ಹಣ ಸಿಕ್ಕಿಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ. ಇದು ನಾನು ಹೇಳ್ತಿರೋ ಮಾತಲ್ಲ. ಹಾಗಾಗಿ ಇಲ್ಲಿ ರಾಜಕೀಯ ಪ್ರೇರಿತ ಅನ್ನೋಂಥ ಪ್ರಶ್ನೆಯಲ್ಲಿದೆ. ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿರುವಂಥ ವ್ಯಕ್ತಿಗಳಿಗೆ ಎಲ್ಲ ಒಂದು ಕಡೆ ಮೋಟರ್ ಸೈಡ್ ಗಂಗಾ ಕಲ್ಯಾಣದಲ್ಲೋ, ವಿದ್ಯಾಭ್ಯಾಸ ಮಾಡಲಿಕ್ಕೆ ಸ್ಕಾಲರ್ಶಿಪ್ಪು, ಅಥವಾ ಹಾಸ್ಟ್ಲಿಗೆ ದುಡ್ಡು ಕೊಡುವಂಥದ್ದು, ಅಥವಾ ಸ್ವಂತ ವ್ಯಾಪಾರ ಮಾಡಲಿಕ್ಕೋ, ಇದಕ್ಕೆಲ್ಲ ಮೀಸಲಾಗಿದ್ದಂಥ ಹಣವನ್ನು ಪರಿಶಿಷ್ಟ ಪಂಗಡದ ಬಗ್ಗೆ ಮೊಸಳೆ ಕಣ್ಣೀರಿಡೋಂಥ ಈ ಸರ್ಕಾರ ಆ ಪಂಗಡದ ಬಡ ಜನರ ದುಡ್ಡನ್ನ ನೇರವಾಗಿ ತನ್ನ ಚುನಾವಣೆಗೆ, ಇದು ಸರ್ಕಾರದ ಮುಖ್ಯಮಂತ್ರಿಗಳ ಸಹಮತ ಇಲ್ಲದೆ ಆಗುತ್ತಾ? ನೇರವಾಗಿ ಆರ್ಥಿಕ ಇಲಾಖೆಯಿಂದ ಹೆಂಗ್ ವರ್ಗಾಯಿಸ್ತಾರೆ? ಅದಕ್ಕೆ ಸಮರ್ಥನೆಯನ್ನ ಉಪಮುಖ್ಯಮಂತ್ರಿಗಳು ಮಾಡ್ಕೋತಾರೆ. ಮುಖ್ಯ ಉಪಮುಖ್ಯಮಂತ್ರಿಗಳು ಏನು ನಡೆದೇ ಇಲ್ವೇನೋ ಅನ್ನುವಂಥ ರೀತಿಯಲ್ಲಿ ಅವ್ರ ಹೇಳಿಕೆಗಳು ಇರ್ತವೆ. ಅವ್ರ ಹೇಳಿಕೆಗಳೇನು? ಈ ರೀತಿ ಬಂಡತನ, ಹಣವನ್ನ ನೇರವಾಗಿ ಬಡವರ ಹಣವನ್ನ, ಪರಿಶಿಷ್ಟ ಪಂಗಡಕ್ಕೆ ಸೇರಿರುವಂತ ಜನರ ಹಣವನ್ನ ನೇರವಾಗಿ ಲೂಟಿ ಮಾಡ್ತಾರಲ್ಲ, ಇದನ್ನು ಸಮರ್ಥಿಸ್ಕೋತಾರಲ್ಲ. ಒಂದ್ ಕಡೆ ಅವರೇ ನೇರವಾಗಿ ಒಪ್ಕೊಂಡಿದ್ದಾರೆ. ಇವತ್ತೇನಾರ ಆ ವ್ಯಕ್ತಿ ತೀರೋಗಿಲ್ದೆ, ಇವಾಗ ಡೆತ್ ನೋಟ್ ಕೊಟ್ಟಿಲ್ದೆ ಇದ್ರೆ ಯಾರು ಕೇಳ್ತಿದ್ರು? ಇವತ್ತು ಯಾರಿಗೆ ಗೊತ್ತಾಗ್ತಿತ್ತು? ಈ ರೀತಿ ಸರ್ಕಾರದಲ್ಲಿ ಇನ್ನ ಎಲ್ಲೆಲ್ಲಿ ಅಲ್ಲಿ ಎಷ್ಟು ಇಲಾಖೆನಲ್ಲಿ ನಡೀತಿದೆ ಅಂತ ನೀವು ನೋಡ್ಬೋದು.
ಸರ್,
ಇದು ಈಗ ಕಾಲ್ತುಳಿತ ದುರಂತ ಪ್ರಕರಣ ಆದ ಬೆನ್ನಲ್ಲೇ ಈಗ ಇಡಿ ದಾಳಿ ಆಗಿದೆ. ಒಂದು ರೀತಿಯಲ್ಲಿ ಈ ಸರ್ಕಾರಕ್ಕೆ ಮುಜುಗರದ ಮೇಲೆ ಮುಜುಗರ, ಆ, ಒಂದು ರೀತಿಯಲ್ಲಿ ರಾಜಕೀಯವಾಗಿಯೂ ಮುಜುಗರ, ಆ, ಭ್ರಷ್ಟಾಚಾರದಲ್ಲೂ ಕೂಡ ಎಲ್ಲೋ ಒಂದು ಕಡೆ ತುಂಬಾ ದೊಡ್ಡ ಮಟ್ಟದಲ್ಲಿ ಅನುಮಾನ ಬರೋ ತರ ಆಗ್ತಾ ಇದೆ.
ನೋಡಿ, ಈಗ ಎರಡು ವರ್ಷದಿಂದ ಪ್ರಾರಂಭ ಆದ ದಿನದಿಂದಲೂ ಹಗರಣದ ಮೇಲೆ ಹಗರಣ, ಪ್ರತಿನಿತ್ಯ ಪ್ರತಿದಿನ ಹಗರಣ. ಈ ಪಟ್ಟಿ ಮಾಡಬೇಕಾಗತ್ತೆ, ಇದು ದೊಡ್ಡ ಒಂದು ಪುಸ್ತಕ ಮಾಡಬೇಕಾಯ್ತದೆ, ಇಂಥದ್ದು ಒಂದು ಪುಸ್ತಕ ಮಾಡಿ ಕೊಡಬೇಕಾಯ್ತದೆ. ಹಗರಣ ಮೊದಲನೇ ದಿನದ ಹಗರಣ, ಎರಡನೇ ದಿನದ ಹಗರಣ, ಮೂರನೇ ದಿನದ, ನಾಲ್ಕನೇ ದಿನದ ಹಗರಣ ಮೇಲೆ ಹಗರಣ ಅಂತ ಬ ಪಟ್ಟಿ ಮಾಡಿ ಮಾಡಿ ಇವ್ರದ್ದು ಎಷ್ಟು ಒಂದು ಇಪ್ಪತ್ತು ಸಾವಿರ ಸ್ಟೂಡೆಂಟ್ಗೆ ಥೀಸಿಸ್ ಮಾಡೋಕ್ಕೆ ಸಬ್ಜೆಕ್ಟ್ ಕೊಡ್ಬೋದಪ್ಪ. ಈ ಇಲಾಖೆನಲ್ಲಿರೋ ಅಧಿಕಾರಿಗಳು ಸಾಲಲ್ಲ, ಪೊಲೀಸ್ ಇಲಾಖೆನಲ್ಲಿರೋರು ಸಾಲಲ್ಲ. ಈ ತನಿಖೆ ಮಾಡಲಿಕ್ಕೆ ಇನ್ನೂ ಒಂದು ಎರಡು ಮೂರು ಡಿಪಾರ್ಟ್ಮೆಂಟ್ನ ಬರೀ ತನಿಖೆ ಮಾಡಲಿಕ್ಕೆ ಒಟ್ಟಾಕ್ಬೇಕಾಗತ್ತೆ. ಟ್ರಾನ್ಸ್ಫರ್ನಲ್ಲಿ ಹಗರಣ, ಈ ಕಣ್ಣು ಏನು ಏನು ಹೇಳ್ತೀರಿ ಎಲ್ಲಿ ಬೇಕೋ, ಪೇಮೆಂಟ್ನಲ್ಲಿ ಹಗರಣ, ಗುತ್ತಿಗೆದಾರರಲ್ಲಿ ಹಗರಣ, ಸ್ಮಾರ್ಟ್ ಮೀಟ್ರಲ್ಲಿ ಹಗರಣ, ಕಸದಲ್ಲಿ ಹಗರಣ, ಲೇಔಟ್ ಅಪ್ರೂವಲ್ ಮಾಡೋದ್ರಲ್ಲಿ ಹಗರಣ, ಬಿಲ್ಡಿಂಗ್ ಪ್ಲ್ಯಾನ್ ಕೊಡೋದ್ರಲ್ಲಿ ಹಗರಣ, ಖಾತೆ ಮಾಡಿಕೊಡೋದ್ರಲ್ಲಿ ಹಗರಣ, ಏನು ಏನಿಲ್ಲ ಹೇಳಿ ಇವ್ರ ಹತ್ರ ಹಗರಣ. ಬಿಸಿ ಊಟದಲ್ಲಿ ಹಗರಣ, ರೇಷನಲ್ಲಿ ಹಗರಣ, ಎಲ್ಲಿ ನಾವೇನು ಪಟ್ಟಿ ಮಾಡ್ಕೊಂಡು ನಾನು ಹೇಳೋಕ್ಕೆ ಸಾಕಾಗಿದೆ ಇದು ಪಟ್ಟಿ ಪಟ್ಟಿ ಹೇಳಿ ಹೇಳಿ. ಏನಪ್ಪ ದಿನ ಇದ್ರೆ ಬೆಳಗ್ಗೆ ಎದ್ರೆ ಇವ್ರ ಮೇಲೆ ತೆಗಳೋದು, ಇವ್ರನ್ನ ಬರೀ ಆಪಾದನೆ ಮಾಡೋದೇ ಆಗಿದೆಯಾ ಅನ್ನುವಂಥದ್ದಾಗಿದೆ. ಇವ್ರು ಎಷ್ಟು ನ್ಯಾಯಾಂಗ ತ ಕಮಿಷನ್ಗಳು, ಇನ್ನೊಂದು ಮತ್ತು ಏನು ಸ್ಟ್ಯಾಂಪೇಡು, ಈ ಸ್ಟ್ಯಾಂಪೇಡ್ನ ಬೇರೆ ಬೇರೆ ಕಡೆ ಓಲೈಕೆ ಮಾಡ್ತಾರೆ. ನೋಡಿ, ಮಹಾಕುಂಭಗೂ ಈ ಕ್ರಿಕೆಟ್ನಲ್ಲಿ ಆಗಿರೋದು ಇವರು ನೇರವಾಗಿ ಕಾರಣಕರ್ತರಾಗಿದ್ದಾರೆ. ಇಲ್ಲೇನು ಎರಡು ಸ್ಥಳದಲ್ಲಿ ಇವತ್ತು ನೋಡಿ, ಅವ್ರು ಕೇಳಿದ್ದೇನು ಪರ್ಮಿಷನ್ನು ವಿಕ್ಟ್ರಿ ಪರೇಡ್ ಮಾಡಲಿಕ್ಕೆ. ವಿಕ್ಟ್ರಿ ಪರೇಡ್ ಮಾಡ್ಕೊಂಡಿದ್ರು ಎಲ್ಲ ಕಡೆ ಚೆದುರೋಗಿರೋರು ಜನ. ಇವರು ಇವ್ರನ್ನ ಮೆರಗಿಸ್ಕೊಳ್ಳೋಕ್ಕೆ, ಇವ್ರನ್ನ ಮೆರೆಸ್ಲಿಕ್ಕೆ ಇವ್ರು ನೇರವಾಗಿ ವಿಧಾನಸೌಧದ ಮುಂದೆ ಕೆ ಸಿ ಎರಡು ಕಡೆ ಯಾಕೆ? ಈಗ ಇಷ್ಟೆಲ್ಲ ಆಗಿದ ಮೇಲೂ ಎರಡೆರಡು ಕಡೆ ಮಾಡ್ಲಿಕ್ಕೆ ಏನಿತ್ತು? ಯಾರು ಮಾಡಬೇಡಿ, ಪೊಲೀಸ್ ಅಧಿಕಾರಿಗಳು ಮಾಡಬೇಡಿ ಮಾಡಬೇಡಿ ಅಂತ ಪರಿಪರಿಯಾಗಿ ಹೇಳಿದ್ದಾರೆ. ಯಾರು ಇದನ್ನ ನಿರ್ವಹಣೆ ಮಾಡಬೇಕಾದವರು ಪಾಪ ಬೇಡ ಅಂತ ಹೇಳಿದ್ರು ಇದನ್ನು ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಸರ್ಕಾರ ಮುಂದಾಗಿದೆ ಅಂದ್ರೆ ಯಾರು ಹೊಣೆ? ಮುಖ್ಯಮಂತ್ರಿ ಹೊಣೆ. ಮುಖ್ಯಮಂತ್ರಿ ಹೊಣೆ ಆಗಿರೋರು, ಸರ್ಕಾರದ ಮುಖ್ಯಸ್ಥರಾಗಿರೋರು, ಉಪಮುಖ್ಯಮಂತ್ರಿಗಳು ಹೋಗಿ ಏರ್ಪೋರ್ಟಿಂದ ಬೇರೆ ಎಲ್ಲ ಜನರಿಗೆ ಬೇಡ ಅಂದವರು, ಇವ್ರು ಹೆಂಗೆ ಏರ್ಪೋರ್ಟಿಗೆ ಹೋಗ್ತಾರೆ? ಇವ್ರು ಏರ್ಪೋರ್ಟ್ಗೆ ಹೋಗಿ ಹೆಂಗೆ ಬಾವುಟ ಇಟ್ಕೊಂಡು, ಪಾಪ ಎಷ್ಟು ಬಾವುಟ, ಯಾವುದು ಆಪರೇಷನ್ ಸಿಂಧೂರ ಆದಾಗ ಹಿಂಗೆ ಇಟ್ಕೊಂಡಿದ್ರ ದೇಶದ ಫ್ಲಾಗ್ ಫ್ಲಾಗ್ನ, ದೇಶದ ಧ್ವಜವನ್ನು ಹಿಂಗೆ ಇಟ್ಕೊಂಡಿದ್ರ? ಆಪರೇಷನ್ ಸಿಂಧೂರ ಆದಾಗ ಮಾಡಿದ್ರ? ಏನು ಇವ್ರಿಗೂ ಆರ್ ಸಿ ಬಿಗೂ ಕನೆಕ್ಷನು? ಇವ್ರಿಗೇನು ಕ್ರಿಕೆಟ್ ಬಗ್ಗೆ ಗೊತ್ತಿದ್ಯಾ? ಕ್ರಿಕೆಟ್ ಬಗ್ಗೆ ಏನಾದ್ರು ಗೊತ್ತಿದ್ಯಾ?
ಪರ್ಚೇಸ್ ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಏನೋ ಒಂದಷ್ಟು ಚರ್ಚೆ ಇದೆ ಸರ್.
ಗೊತ್ತಿಲ್ದೇನೆ ಅದು ನಂಗೆ ಗೊತ್ತಿಲ್ಲಪ್ಪ. ಏನೇನು ಪರ್ಚೇಸ್, ಯಾರ್ಯಾರು ಏನೇನು ಪರ್ಚೇಸ್ ಮಾಡ್ಕೋದ್ರು ನಂಗೆ ಗೊತ್ತಿಲ್ಲ. ಬಟ್ ನನ್ಗೆ ಗೊತ್ತಿಲ್ಲ, ನಾನು ಮಾತಾಡೋದು ಸರಿ ಇಲ್ಲ. ಬಟ್ ಇವ್ರ ನಡವಳಿಕೆ ಹೇಳ್ತಾ ಇದ್ದೀನಿ.
ಇವ್ರ ನಡವಳಿಕೆಗಳು, ಆಪರೇಷನ್ ಸಿಂಧೂರ್ ಆದಾಗ ದೇಶ ಇಡೀ ದೇಶ ಹೆಮ್ಮೆಯಿಂದ ಇದ್ರೆ ಇವರು ಅದನ್ನು ತೆಗಳೋದು, ಅದಕ್ಕೆ ಸ್ವಾಗತಿಸೋದು, ಅಭಿಮಾನಿಸೋದು ಅಂಥದ್ದು, ಗೌರವಿಸುವಂಥದ್ದು ಏನಾರು ಮಾಡಿದ್ರ? ಏರ್ಪೋರ್ಟಿಂದ ಫ ಬಾವುಟ ಇಟ್ಕೊಂಡು ಹೊರಟೇ ಬಿಟ್ರು. ಸೊ ಹಾಗಾಗಿ ಇವತ್ತು ರಾಜ್ಯದಲ್ಲಿ ಬೇರೆ ಬೇರೆಯವರು ಆಪರೇಷನ್ ಸಿಂಧೂರ್ ವಿಚಾರದಲ್ಲಿ ತಿರಂಗ ಯಾತ್ರೆಯನ್ನು ಮಾಡಲಿಕ್ಕೆ, ತಿರಂಗ ಯಾತ್ರೆಯನ್ನು ಮಾಡ್ತಾರೆ ಅಂದರೆ ಪರ್ಮಿಷನ್ ಕೊಡಲ್ಲ. ತಿರಂಗ ಯಾತ್ರೆ ನಿರ್ಬಂಧನೆ, ಒಂದೇ ಕಡೆ ಒಂದೇ ಸ್ಥಳಕ್ಕೆ ಇಡೀ ಬೆಂಗಳೂರಿನಲ್ಲಿ ತಿರಂಗ ಯಾತ್ರೆಯನ್ನು ಮಾಡ್ಲಿಕ್ಕೆ ಅದನ್ನು ಭಾಳ ಕಷ್ಟಪಟ್ಟು ಕಷ್ಟಪಟ್ಟು ಪಟ್ಟು ಪಟ್ಟು ಒಂದಕ್ಕೇನು ಪರ್ಮಿಷನ್ ಕೊಡೋಕ್ಕೂ ಕೊಟ್ಟಂಗೂ ಇಲ್ಲ, ಕೊಡದೇದಂಗೂ ಇತ್ತು. ಸೊ ಆ ರೀತಿ ತಿರಂಗ ಯಾತ್ರೆ ಮಾಡೋಕ್ಕೆ ಇಷ್ಟು ಕಷ್ಟ ಮುಜುಗರ ಮಾಡಿದರು. ಸೊ ಈ ರೀತಿ ಸರ್ಕಾರ ಕೆಲಸ ಮಾಡೋಂಥ ರೀತಿ ನೀತಿ ನೋಡಿದಾಗ ಆಶ್ಚರ್ಯ ಆಗುತ್ತೆ. ಇವ್ರು ಏನನ್ನು ಮಾಡ್ತಿದ್ದಾರೆ, ಏನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ದೇಶಾಭಿಮಾನ, ಸಮಾಜದ ಬಗ್ಗೆ ಕಾಳಜಿ ಏನಿಲ್ಲ. ತಮ್ಮ ಏನು ಪ್ರಚಾರದ ಗೀಳು, ಪ್ರಚಾರದ ಗೀಳು. ನಿಮಗೆ ಪ್ರಚಾರ ಸಿಗೋದು ಎಲ್ಲಿ ಗೊತ್ತೇನ್ರಿ? ನೀವು ಮಾಡೋ ಕೆಲಸದಲ್ಲಿ ಉತ್ತಮವಾಗಿ ಕೆಲಸ ಮಾಡಿ. ನಿಮ್ಗೆ ಜನ ಅಧಿಕಾರ ಕೊಟ್ಟಾರೆ, ಜನ ಅಧಿಕಾರ ಕೊಟ್ಟಾರೆ, ಒಳ್ಳೆ ಕೆಲಸ ಮಾಡ್ರೆ ತಾನಾಗಿ ತಾನೇ ಆಶೀರ್ವಾದ ಮಾಡ್ತಾರೆ. ಇಂಥ ಏನು ಚೀಪ್ ಅಥವಾ ಇಂಥ ಎಲ್ಲ ಜನರ ಜೀವಕ್ಕೆ ಅಪಾಯವನ್ನು ತಂದಿಟ್ಟು ಇವತ್ತು ಅವ್ರ ಪ್ರಾಣ ತಗೊಳ್ಳೋನು ಒಬ್ಬರಾರು ಹೋಗಿದ್ದೀರಾ ಯಾರು ಒಬ್ಬರು ಮನೆಗೆ ಸರ್ಕಾರದಲ್ಲಿ?